ಅಲ್ಲ, ಮಗಳು ಬಂದು ಈಟೊತ್ತಾದ್ರೂ ನಮ್ಮ ಅಮ್ಮ ಕಾಣಕ್ಕೆ ಇಲ್ವಲ್ಲ? ಹ್ಞೂ, ಎಲ್ಲೋಗಿರೋಣ ಅಂತ ಹೇಳೋಣ ನಮ್ಮಮ್ಮ. ಹಾಂ, ಅಯ್ಯ, ಬರೀ ಅವ್ರಿವ್ರ ಮನೇಲಿ ಹೋಗಿ ಮಾತಾಡೋದೇ ಆಯ್ತದೆ, ಇಲ್ಲಾಂದರೆ ಟಿ ವಿ ಮುಂದೆ ಕೂತಿರ್ತದೆ ಆ ಧಾರಾವಾಹಿ ನೋಡ್ಕೊಂಡು. ಇನ್ನು ಏನು ತಾನೇ ಮಾಡ್ತದೆ ನಮ್ಮಮ್ಮ. ಹಾಂ, ಮಾವು ಅಮ್ಮ, ಏ ಇದೇನಮ್ಮ, ಏನು ಮಾಡ್ತಿದ್ಯಮ್ಮ? ಹಾಂ, ಮಗಳು ಬಂದು ಈಟೊತ್ತಾದ್ರೂ ಕೇಳೋರ್ ಗತಿ ಇಲ್ವಲ್ಲಮ್ಮ ಮನೇಲಿ? ಹಾಂ, ಏನು ಮಾಡ್ತಿದ್ಯಮ್ಮ? ಓಹೋ, ಏನಮ್ಮ ವೀಣಾ, ಹಾಂ ಬೆಳಿಗ್ಗೆನೇ ಬಂದಿದ್ಯಾ, ಏನು ಸಮಾಚಾರ? ಹಾಂ, ಇದೇನಿದು ಒಡವೆ ಬಾಕ್ಸ್ನೆಲ್ಲವ ಹಿಂಗೆ ಇಟ್ಕೊಂಬಂದಿದೆಯಲ್ಲ ಕೈಯಲ್ಲಿ? ಹಾಂ, ಅಯ್ಯೋ ದೇವ್ರೇ, ಪ್ರಪಂಚದಾಗೆ ಹಾಂ ನಿನ್ನೆ ನೋಡ್ಕಡೆ ಮಾಡ್ತಿರೋದು ಕಳ್ತನವ. ಹಾಂ, ನಿನ್ನಂಗೆ ಹಿಂಗೆ ಒಡವೆ ಬಾಕ್ಸ್ನೆಲ್ಲವ ಕೈಯಲ್ಲಿ ಇಟ್ಕೊಂಬಂದ್ರೆ ಕಳ್ಳರು ಇನ್ನೇನು ಮತ್ತೆ? ಹಾಂ, ಸಿಕ್ಕಿದ್ದೆ ಸಾಕು ಅಂತವ ಎತ್ಕೊಂಡು ಹೋಯ್ತಾರೆ. ಹ್ಞೂ, ಈ ಕಾಲದಾಗೆ ಕಳ್ಳರು ಮನೆಗೆ ನುಗ್ಗಿ ನುಗ್ಗಿ ಕಳ್ತನ ಮಾಡ್ತಿರ್ಬೇಕಾದ್ರೆ ನೀನೇನೆ ಬೀದಿಲೆಲ್ಲವ ಹಿಂಗೆ ಒಡವೆ ಬಾಕ್ಸ್ ಇಟ್ಕೊಂಬಂದರೇನೆ? ಏನು ಬಂದಿರೋದೆ ನಿನಗೆ? ನಿನಗೆ ದುಡ್ಡು ಹೆಚ್ಚಾಗೈತೆ ಕಣೆ ಗಂಡನ ಮನೇಲಿ, ಅದಕ್ಕೆ ಹಿಂಗೆ ಕಲ್ತಿದ್ದೀನಿ ನೀನು. ಹಾಂ, ಅಲ್ಲ, ಇಟ್ಕೊ ಬರೋಳು ಬ್ಯಾಗ್ ಗೀಗಲ್ಲಿ ಹಾಕೋ ಬರ್ದಂಗೆ ಹಿಂಗೆ ಕೈಲಿ ಇಟ್ಕೊಂಡು ಮೆರವಣಿಗೆ ಮಾಡ್ಕೊ ಬರ್ತಿದ್ಯಲ್ಲೇ. ಹಾಂ, ನಮ್ಮನೆಗೆ ಬೇರೆ ತಂದಿದ್ಯಾ, ಜನ ಏನು ಅನ್ನಕ್ಕಿಲ್ಲ. ಅವೋ ಇವ್ರ ಮನೇಲಿ ಐತೆ ಚೆನ್ನಾಗಿ ಒಡವೆ ಅಂತ ಯಾರಾದರೂ ಕಳ್ಗಿಲ್ರು ಯಾರಾದ್ರೂ ಇದ್ದು, ಹ್ಞೂ ನಮ್ಮೂರಲ್ಲಿ ಬೇರೆ ಕಳ್ಳರು ಕಾಟ ಬೇರೆ ಜಾಸ್ತಿ ಆಗೈತಿ. ಯಾವನಾದ್ರೂ ನೋಡ್ಕೊಂಡು ಆ ಬಂದು ಲೂಟಿ ಗೀಟಿ ಮಾಡೋದು ಏನೇ ಮಾಡೋದು? ಯಾಕೆ ತಂದಿದ್ಯಾ ಇವಾಗ ನಮ್ಮ ಮನೆಗೆ? ಹಾಂ, ನಿಮ್ಮ ಮನೆ ಒಡವೆನ ನಿಮ್ಮ ಮನೇಲಿ ಇಟ್ಕೋಬೇಕು, ಕೊಟ್ಟ ಮೇಲೆ ಅದು ನಿಮ್ಮ ಮನೆದೆಯಾ. ಹಾಂ, ನಮ್ಮ ಮನೆಗೆ ಯಾಕೆ ತಂದಿದ್ಯಾ ಹೇಳು ಮೊದಲು. ಏ ಅಮ್ಮ, ಹಂಗಲ್ಲ ಕಣಮ್ಮ, ಅದೇನಂದ್ರೆ ಬ್ಯಾಗಲ್ಲಿ ಯಾಕೆ ಬಂದೆ ಸುಮ್ಮನಿರಮ್ಮ. ಅದೇನು ಒಳೆ ಯಾವಾಗಲೂ ಬೈತಿರ್ತೀಯ ಒಳೆ, ಆ ಮಾತೆತ್ತಿರ್ ಸಾಕು ಬೈತೀಯಲ್ಲಮ್ಮ ನೀನು. ಹಾಂ, ನಿನ್ನ ಹತ್ರ ನಿಮ್ಮ ಸೊಸೆ ಅದು ಹೆಂಗವಳು ಏನೋ ಕಣಮ್ಮ, ಅದಕ್ಕೆ ದೊಡ್ಡ ಸೊಸೆ ಹೋಗಿ ಬೆಂಗಳೂರು ಸೇರ್ಕೊಂಡಿರೋದು. ಏನು ಇವಳು ಕಿರಿಯಳು, ಹಾಂ ಇನ್ನೇನು ಮಾಡೋದು? ಹಾಂ, ವಿಧಿ ಇಲ್ವಲ್ಲ ಅಂತವ ನಿನ್ನ ಜೊತೆಲಿ ಅವಳಿ. ಏ ಯಾವಾಗ ನೋಡಿದ್ರು ಎಲ್ಲದಕ್ಕೂ ಬೈತಿ ಕಣಮ್ಮ, ಹೇಳಲ್ಲ ಕೇಳಲ್ಲ ಏನಿಲ್ಲ. ಅಲ್ಲಿ ಕಣಮ್ಮ, ಬ್ಯಾಗಲ್ಲಿ ಹಾಕೊಂಡಂಗೆ ನಾನು ಹಂಗೆ ಇಟ್ಕೊಂಬರಕ್ಕಾಯ್ತದ? ಬ್ಯಾಗಲ್ಲಿ ಆಡ್ಕೊಂಡೆ ಯಾಕಣಂತೆ ಬಂದಿದ್ದು. ಹಾಂ, ಮೊದ್ಲಿಗೆ ಏನಂದರೆ ಅದು ಏ ನಮ್ಮ ಅತ್ತೆ ಅವಳಲ್ಲ, ನಮ್ಮ ಅತ್ತೆ ಯಾವಾಗಲೂ ನನ್ನ ಒಡವೆ ಮೇಲೆ ಕಣ್ಣು ಅವಳಿಗೆ. ಹಾಂ, ಅದೇನಕ್ಕೂ ಏನೋ ಜಮೀನು ತಗೊಳಕ್ಕೆ ದುಡ್ಡು ಬೇಕು ಅಂತ ಅಂತಿದ್ರು ನನ್ನ ಗಂಡ. ಹಾಂ, ಅದಕ್ಕೆ ಹಂಗಾರೆ ನಿನ್ನ ಹೆಂಡತಿ ಒಡವೆ ಐತಲ್ಲ ಮಾರ್ಬಿಡ್ಲಾ ಹಂಗೆ ಹಿಂಗೆ ಅಂತವ ಬೇರೆ ಅಂತಿದ್ರು. ಅದಕ್ಕೆ ಯಾಕೆ ಬೇಕು ಮಾರ್ಗೀರ್ಬಿಟ್ಟಳು ಅಂತವ ತಂದೆ ಕಣಮ್ಮ ಇಲ್ಲಿ ಇಟ್ಟು ಹೋಗೋಣ ಅಂತವ ಕೇಳಿದ್ರು ನನ್ನ ಹತ್ರ ಇಲ್ಲ, ನಮ್ಮ ತವ್ರ ಮನೆ ಹತ್ರ ಅವ್ರೆ ಅಂತ ಅಂತೀನಿ. ಹಾಂ, ಇನ್ನೂ ಏನಾದ್ರು ಕೇಳಿದ್ರು ಹೋಗಿ ಇಸ್ಕೊಬನ್ನಿ, ನನಗೆ ಹೋಗೋಕ್ಕಾಗಕ್ಕಿಲ್ಲ. ಹಾಂ, ನಮ್ಮ ಅಮ್ಮ ಏನು ಫಂಕ್ಷನ್ ಇಲ್ಲ ಏನೂ ಇಲ್ಲ, ಯಾಕೆ ಇಸ್ಕೊಂಡು ಹೋಗ್ತಿದ್ಯಾ ಅಂತ ಬೈತಾರೆ. ಹಾಂ, ನೀವು ಹೋಗಿ ಇಸ್ಕೊಬನ್ನಿ ಹೋಗಿ ಅಂತ ಅಂತೀನಿ, ಅವಾಗ ಸುಮ್ಮನೆ ಆಯ್ತಾರೆ. ಆಮೇಲೆ ಇನ್ನೇನು ಮಾಡ್ತದೆ ಗೊತ್ತು ನಮ್ಮ ಅತ್ತೆ? ಆ ನಮ್ಮ ನಾದ್ನಿ ಏನಾದ್ರು ಬಂದು ಅಂದರೆ ಏನಾದ್ರು ಫಂಕ್ಷನ್ ಐತೆ ಹಂಗೆ ಹಿಂಗೆ ಅಂದರೆ, ಏ ತಗಳೆ ನಿಮ್ಮ ಅತ್ತಿಗೆದು ಒಡವೆ ಐತೆ ಅಂತವ ಕೊಟ್ಟು ಕೊಟ್ಟು ಕಳಿಸ್ಬಿಡ್ತದ ಕಣಮ್ಮ. ಹಾಂ, ಅವಳು ಹಾಕೊಂಡು ಹೋದಳು ಸರಿಯಾಗಿ ತಂದು ಕೊಡೋಕ್ಕಿಲ್ಲ. ಆ ಮೊನ್ನೆ ಸಹ ಕೊಂಡಿ ಬೀಳಿಸ್ಕೊಂಬಂದವಳೆ, ಅದೇನು ಕೊಂಡಿ ಬೀಳಿಸ್ಕೊಂಡೇ ಬಂದ್ಲು ಕಿತ್ತಿಟ್ಕೊಂಡವಳು. ಹಾಂ, ಏನೋ ಗೊತ್ತಿಲ್ಲ ಕಣಮ್ಮ, ಆ ಲಾಂಗ್ ಚೈನ್ ಐತಲ್ಲ ಅದ್ರದ್ದು ಕೊಂಡಿಯ ಬೀಳಿಸ್ಬಿಟ್ಟೆ ಕಣತ್ಗೆ ಗೊತ್ತಾಗಿಲ್ಲ ಅಂತ ಅಂದ್ಲು. ಈಗ ನಾನು ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಅದಕ್ಕೆ ಅತ್ತಗಿ ಇವಳು ಸವಾಸನೆ ಬಾಡ ಅತ್ತಗಿ ಅಂತವ ಇಲ್ಲಿ ಇಟ್ಬಿಟ್ಟು ಹೋಗೋಣ ಅಂತವ ಬಂದೆ ಕಣಮ್ಮ.
ಓ ಹೌದೇನೋ? ಹಾಂ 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 ನಿಮ್ಮ ಅತ್ತೆ ಬಿಡವ, ಎಷ್ಟಿದ್ರು ಸಾಲಕ್ಕಿಲ್ಲ ನಿಮ್ಮ ಅತ್ತೆಗೆ. ಹಾಂ, ಅಲ್ ಕಣೆ, ಹಾಂ ಅವ್ರದ್ದೇ ಅಷ್ಟೊಂದು ಒಡವೆಗಳು ಮಡ್ಗವ್ರೆ. ಹಾಂ, ಎರಡು ಏನು ಚೈನ್ ಐತೆ, ಹಾಂ ಬಾಳೆ ಗಿಡ ಎಲ್ಲ ಐತೆ, ಈಗೇನೋ ಹೊಸ್ದಾಗ್ ಬೇರೆಯಾ ಅದೇನೋ ಒಡವೆ ಎಲ್ಲ ಮಾಡಿಸ್ಕೊಂಡ್ರು ಬೇರೆಯಾ. ಹಾಂ, ಅದೇನು ಹೇಳ್ತಿದ್ದಲ್ಲ, ಹ್ಞೂ ಓಲೆನ ಏನೋ ಮಾಡಿಸ್ಕೊಂಡ್ರು ಕಣಮ್ಮ ಅಂತವ. ಹಾಂ, ಅಷ್ಟೆಲ್ಲ ಇದ್ರೂ ನಿನ್ನ ಓಲೆ ಮೇಲೆ ಎಲ್ಲ ಕಣ್ಣಂತ, ಹಾಂ ನಿನ್ನ ಒಡವೆಗಳೇ ಬೇಕಂತ ನಿಮ್ಮ ಅತ್ತೆಗೆ. ಅವ್ರದ್ದೇ ಇಡ್ಲಿ ತಗ. ಹಾಂ, ಏನು ಮಾಡ್ತಿರೋದು, ಏನು ಮಗ ಮಾಡ್ತಿರೋದು ಬರೀ ನಿನಗೋಸ್ಕರ ಅಂತ, ಯಾರಿಗೂ ಅಲ್ವಂತ? ಹಾಂ ಹಾಂ, ಅಲ್ಲ ಜಮೀನು ಗಿಮೀನು ಅಂತೆಲ್ಲ ಮಾಡಿ ತಮ್ಮನ್ಗೂ ಪಾಲು ಕೊಡಬೇಕು, ಅದೆಲ್ಲ ಯೋಚನೆ ಮಾಡ್ತಿಲ್ಲ ನಿಮ್ಮ ಅತ್ತೆ. ಹಾಂ, ಈಗ ನಿನ್ನ ಒಡವೆ ಇಟ್ಬಿಟ್ಟು ಜಮೀನು ತಗೋಬೇಕಂತವ್ರು. ಕೊಡಿಲಿ, ಸರಿಯಾಗೆ ಮಾಡಿದ್ದೀನಿ ಕಣಂತೆ. ಹಾಂ, ಅಂಥವ್ರಿಗೆಲ್ಲ ವೈ ಹಿಂಗೆ ಮಾಡಬೇಕು. ಹ್ಞೂ ಕೊಡಿಲಿ, ಒಳಗಡೆ ಯಾ ಬೀರುಲಿ ಇಟ್ಟಿರ್ತೀನಿ. ಹಾಂ, ಯಾವಾಗಾದ್ರೂ ಬೇಕಾದ್ರೆ ಏನಾರು ಫಂಕ್ಷನ್ ಇದ್ರೆ ಇಸ್ಕೊಂಡು ಹೋಗು, ಇಲ್ಲ ಅಂದ್ರೆ ಸುಮ್ಮನೆ ನಾವು ಯಾವ್ಯಾವ ಹಾಕಂತಿಯಲ್ಲ ಆರ್ಟಿಫಿಷಿಯಲ್ಲ ಅವನ್ನ ಹಾಕು. ಹಾಂ, ಚಿನ್ನದ ರೇಟ್ ಬೇರೆ ಯಾ ಗಗನಕ್ಕೆ ಏರೈತೆ. ಹ್ಞೂ ಅಡ ಗಿಡ ಇಟ್ಟು ಆಮೇಲೆ ಬಿಡಿಸ್ಕೊಳಕ್ಕಾಗ್ದಂಗೆ ಸುಮ್ಮನೆ ಯಾವ ವ್ಯರ್ಥ ಮಾಡಬೇಡ್ರಿ. ಹಾಂ, ಏಳು ಎಂಟು ತೊಲ ಐತೆ ಬಂಗಾರ, ಆಮೇಲೆ ಸುಮ್ಮನೆ ಎಲ್ಲ ವ್ಯರ್ಥ ಮಾಡ್ಕೊಬಿಡ್ರಿ. ಆಮೇಲೆ ನಿಮ್ಮ ಅಪ್ಪ ಏನಿಲ್ಲ, ಆಮೇಲೆ ಹಾಂ ಏನೋ ಹತ್ಕೊಂಡು ಪತ್ಕೊಂಡು ಮಾಡ್ಸೈತೆ. ನೀನು ಆಮೇಲೆ ಏನಾದ್ರೂ ಕಾಳಿಗೆ ಇಳ್ಕೊಂಡೆ ಒಡವೆನೆಲ್ಲವ ಏನಿಲ್ಲ, ನಿಮ್ಮ ಅಪ್ಪ ನಿಲ್ಸೋಕ್ಕಾಗಕ್ಕಿಲ್ಲ. ಆಮೇಲೆ ನಾನು ಹಾಂ ಆಟೋ ಒಂದು ದುಡ್ಡು ಖರ್ಚು ಮಾಡಿದೆ, ನಾನು ಈಟೊಂದು ಗಿಫ್ಟ್ ಖರ್ಚು ಮಾಡಿದೆ ಅಂತವ ಶುರು ಮಾಡ್ಕೊಬಿಡ್ತದೆ ಆಮೇಲೆ, ಗೊತ್ತಾಯ್ತೇನು? ಹ್ಞೂ ಕೊಡಿಲಿ, ಇಲ್ಲಿ ಇಟ್ಕೊಂಡಿರ್ತೀನಿ. ಏನಾದ್ರೂ ಫಂಕ್ಷನ್ ಯಾರ್ದಾದ್ರು ಹತ್ರದವ್ರದ್ದಿದ್ದಾಗ ಹಾಕೊಂಡು ಹೋಗು, ಇಲ್ಲ ಅಂದರೆ ಆ ಡೂಪ್ಲಿಕೇಟ್ ಹಾಕಂತಿರಲ್ಲ ಅದನ್ನ ಹಾಕೊಂಡು ಹೋಗು ಸಾಕು. ಹ್ಞೂ ಕಣಮ್ಮ, ಅದಕ್ಕೆ ಕಣಮ್ಮ ನಾನು ತಂದಿದ್ದು. ಯಾಕೆ ಸುಮ್ಮನೆ ಅಲ್ಲಿ ಇಟ್ಕೊಂಡು ಏನು ಮಾಡೋಣ ಅಂತವ ಕಣಮ್ಮ ಅಷ್ಟೇ. ತಗ ಇವಾಗ ಒಳಗೆ ಬೀರುಲಿ ಇಟ್ಬಿಡು. ಹಾಂ, ಯಾವಾಗ ಬೇಕು ಅವಾಗ ಬಂದು ಹಾಂ ಇಸ್ಕೊಂಡು ಹೋಯ್ತೀನಿ ಕಣಮ್ಮ, ಆಯಿತಾ? ಇವಾಗೇನು ಸದ್ಯಕ್ಕೇನು ಬ್ಯಾಡ ಕಣಮ್ಮ, ಯಾರ್ದು ಮದುವೆ ಮುಂಜಿ ಏನಿಲ್ಲ, ಯಾಕೆ ಸುಮ್ಮನೆ ಇಸ್ಕೊಂಡು ಹೋಗೋಣ? ಅಲ್ಲಿ ಸುಮ್ಮನೆ ಇಟ್ಟಿದ್ರೆ ನಮ್ಮ ಅತ್ತೆಗೆ ಅದೇ ಕಣ್ಣು ಬೀಳ್ತಿರ್ತದೆ, ನನ್ನ ಒಡವೆ ಮೇಲೆ ಯಾಕೆ ಕಣ್ಣು. ಆಮೇಲೆ ನನ್ನ ಹತ್ರ ಬೇರೆ ಯಾವ ಬೀರು ಇಲ್ವಲ್ಲಮ್ಮ. ಹಾಂ, ನಮ್ಮ ಅತ್ತೆ ಬೀರುಲಿ ತಗೊಂಡೋಗಿಡ್ಬೇಕು, ತಗೊಬರ್ಬೇಕಲ್ವಾ? ಹಾಂ, ಪ್ರತಿ ಸರಿ ನಾನು ಕೀ ಕೇಳಿದಾಗ ಹಿಂಗೆ ನೋಡ್ತಿರ್ತದೆ, ಏನೋ ನಮ್ಮ ಅತ್ತೆದೆಲ್ಲ ಒಡವೆನೆಲ್ಲ ಎತ್ಕೊಂಡು ಹೊಂಟೋಯ್ತೀನೇನೋ ನಾನು ಅನ್ನಂಗೆ. ಹಾಂ, ನನ್ನ ಒಡವೆ ನಾನು ಎತ್ಕೊಳಕ್ಕೆ ನಮ್ಮ ಅತ್ತೆ ಕೈಲಿ ಅನ್ಸ್ಕೋಬೇಕು. ಅಯ್ಯೋ ಹೋಗ್ಲಿ ಬಿಡಮ್ಮ. ಹಾಂ, ನೀನು ಒಂದು ಬೀರು ತಗೊಂಡು ಇಟ್ಕೊಳ ತನ್ಕವ ಹಂಗೀರು, ಏನು ಮಾಡೋಕ್ಕಾಗುತ್ತೆ? ಅಲ್ಲ, ಈ ಸರಿ ಗೌರಿ ಹಬ್ರಕ್ಕತ್ತಾಗಿ ಬೀರುನೇ ತಗೊಂಬಿಡ್ತೀಯೇನು ಹೇಳು? ಹಾಂ, ತಗೊಬಿಡತ್ತಾಗಿ. ನಿಮ್ಮ ಅಪ್ಪ ಹೆಂಗೂ ಬಾಗ್ನಕ್ಕೆ ಅಷ್ಟು ಇಷ್ಟು ಅಂತ ಕೊಡ್ತದೆ, ಒಂದಿಟ್ಟು ಜಾಸ್ತಿ ಹಾಕತ್ತಾಗ ಒಂದು ಬೀರು ಕೊಡಿಸ್ಬಿಡ್ರಿ ಅವಳಿಗೆ, ಇಲ್ಲ ಅಂತ ಹೇಳ್ತೀನಿ. ಆ ಬೀರ್ನಿಯ ತಗೊಂಬಿಡಮ್ಮ ತಗಿ. ಹಾಂ ಹಾಂ ಹೇಳ್ತೀನಿ ಬಿಡು, ನಿಮ್ಮ ಅಪ್ಪ ಹೆಂಗೆ ಹೇಳ್ತೀನಿ ಒಂದು ಬೀರು ಕೊಡಿಸು ಅಂತವ. ಹಾಂ, ಬೀರನ್ನೇ ತಗ ತಗಿ. ಹ್ಞೂ ಸರಿ ಕಣಮ್ಮ, ಹಂಗೆ ಮಾಡತ್ತೆಗಿ. ನನಗೂ ಬೇಕು ಕಣಮ್ಮ ಒಂದು ಬೀರು. ಇಲ್ಲ ಅಂತಂದರೆ ಎಲ್ಲದಕ್ಕೂ ನಮ್ಮ ಅತ್ತೆ ಕೈಲೇ ಹೋಗೋಗಿ ಕೇಳಬೇಕು ಕಣಮ್ಮ. ಅದೊಂದು ಚಿಕ್ಕದೊಂದು ವಾರ್ಡ್ರೂಬ್ನಂತದ್ದು ಕೊಟ್ಟವ್ರು ಇಟ್ಕೊಂತವ, ಅಲ್ಲಿ ಏನು ಇಡ್ಸಕ್ಕಿಲ್ಲ ಕಣಮ್ಮ. ಈ ರೇಷ್ಮೆ ಸೀರೆಗಳೆಲ್ಲ ಅವಲ್ಲ, ಅವನ್ನೆಲ್ಲ ಇಟ್ಟರೆ ಎಲ್ಲ ಸುಕ್ಕೆ ಆಯ್ತವೆ, ಜಾಗನೇ ಇಲ್ಲ ಕಣಮ್ಮ. ನಾನು ಬೇರೆ ಆಟ ಬಾರಿ ಐತೆ ರೇಷ್ಮೆ ಸೀರೆ. ಅಲ್ಲ, ನೀನು ಮದುವೆ ಆಗಾಗ ಕೊಡ್ಸಿದ್ದಲ್ಲ ಎಷ್ಟೊಂದು, ಹಾಂ ಅವೆಲ್ಲ ವಾಗ ಗಂಟು ಕಟ್ಟಿ ಇಟ್ಬಿಟ್ಟಿದ್ದೀನಿ ಕಣಮ್ಮ. ಅವನ್ನೆಲ್ಲ ಒಂದೊಂದು ಕಿತ್ತನೂ ಹಾಕಿಲ್ಲ ಕಣಮ್ಮ ನಾನು. ಹಾಂ, ಎಲ್ಲೋ ಒಂದೊಂದು ಕಿತ್ತು ಹಾಕಿಟ್ಟಿದ್ದೀನಿ. ಹಾಂ, ಒಂದೊಂದಂತೂ ಬ್ಲೌಸ್ ಹೊಲ್ಸಿದ್ದೀನಿ, ಹಾಕೇ ಇಲ್ಲ. ಎಲ್ಲಿ ಇಟ್ಕೊಳ್ಳೋಣಮ್ಮ? ಇಟ್ಕೊಂಡ್ರೆ ಕಣ್ಮುಂದೆ ಕಾಣ್ತವೆ, ಹಾಕೊಂಡು ಹೋಗೋಣ. ಆಮೇಲೆ ನಾನು ಎಲ್ಲೂ ಜಾಸ್ತಿ ಹೋಗೋದು ಇಲ್ವಲ್ಲಮ್ಮ. ಹಾಂ, ಇನ್ನೆಲ್ಲಿ ಹಾಕೊಂಡು ಹೋಗೋಣ ಅಂತ ಸುಮ್ಮನೆ ಆಯ್ತೀನ ತೆಗಿ. ಹ್ಞೂ.
ಅದಕ್ಕೆ ಒಂದು ಬೀರಿ ಇದ್ದರೆ ಆ ನೀಟಾಗಿ ಎಲ್ಲವ ಜೋಡಿಸ್ಕೋಬೋದು, ಒಡವೆ ಗಿಡವೆ ಎಲ್ಲನೂ ಇಟ್ಕೋಬೋದು. ನಂದು ನಮ್ಮ ಮನೆಯವ್ರದ್ದು ಎಲ್ಲ ಇಸ್ಕೊಂಡು ಒಂದು ಕಡೆಗೆ ಇಟ್ಕೊಂತೀನಿ. ನಮ್ಮ ಅತ್ತೆ ಸರಿ ಇಲ್ಲ. ಹಾಂ, ಅವ್ರ ಅಳಿಯ ಬಂದ್ರೆ ಅವ್ರ ಅಳಿಯಂಗೆ ಕೊಟ್ಟು ಕೊಟ್ಟು ಕಳಿಸ್ತದೆ. ನಮ್ಮ ಮನೆಯವ್ರದ್ದು ಒಡವೆಗಳೆಲ್ಲ ಐತಲ್ಲ ಅವ್ರ ಅಪ್ಪಂದ, ಹ್ಞೂ ಅವ್ರ ಅಳಿಯ ಬಂತು ಅಂದರೆ ಅದನ್ನೆಲ್ಲವ ಕೊಟ್ಟು ಕಳ್ಸೋದೆಯ. ತಗೊಳ್ಳಿ ಅಳಿಯಮ್ಮ ಯಾಕಳಿ ಅಂತ. ಅವ್ರು ವಾಪಸ್ ಕೊಟ್ಟರು ಕೊಟ್ಟರು, ಕೊಡಲಿಲ್ಲ ಅಂದರೂ ಕೇಳಂಗಿಲ್ಲ ನಾವು. ಆ ನಮ್ದೇನಾದ್ರು ಫಂಕ್ಷನ್ ಇದ್ದಾಗ ಕೇಳಿ ಅತ್ತೆ ಅಂತಂದರೆ, ಏ ನಾನು ಹೆಂಗೆ ಕೇಳನೆ ಹೆಂಗೆ ಕೇಳನೆ ಅಂತಿರ್ತಾರೆ. ಅಲ್ಲ, ಕೊಡ್ಬೇಕಾದ್ರೆ ಗೊತ್ತಾಗ್ಲಿಲ್ಲ ಇವ್ರಿಗೆ, ಕೇಳಬೇಕು ವಾಪಸ್ಸು ಅಂತವ. ಅವರು ಯಾವಾಗಲೂ ತಂದು ಕೊಡ್ತಾರೆ ಕಣಮ್ಮ. ಆ, ಇವೆಲ್ಲ ಯಾಕೆ ಬೇಕು ಪರದಾಟ? ಆತಗೊಂದು ಬೀರು ತೆಗ್ಸ್ಕೊಬಿಡ್ತೀನಿ ಅಪ್ಪನ ಕೈಲ ತೆಗಿ. ಹಾಂ, ಅದ್ರಲ್ಲಿ ಇಟ್ಕೊಳಕ್ಕೆಲ್ಲವ ಸರಿ ಹೋಯ್ತದೆ. ಆ ಬಟ್ಟೆ ಬರೆನೂ ಎಲ್ಲವ ನೀಟಾಗಿರ್ತದೆ, ಒಡವೆನೂ ಎಲ್ಲವ ನೀಟಾಗಿರ್ತದೆ. ಆವಾಗ ನಮ್ಮ ಅತ್ತೆ ಕಣ್ಣು ಬಿಡೋಕ್ಕಿಲ್ಲ ಏನಿಲ್ಲ ಒಡವೆ ಮೇಲೆ. ಇಲ್ಲ ಅಂದರೆ ನಮ್ಮ ಅತ್ತೆ ದೃಷ್ಟಿ ಬಿತ್ತು ಅಂದರೆ ಹೋಯ್ತು ಅಂತಾನೆ ಕಣಮ್ಮ ಒಡವೆ ಎಲ್ಲವ. ಹಾಂ, ವಕ್ರ ದೃಷ್ಟಿ ಇದ್ದಾಗ ನಮ್ಮ ಅತ್ತೆದೊಂದಿಟ್ಟು. ಹಾಂ, ಹೋಗ್ಲಿ ಬಿಡು ಅತ್ತಗಿ, ಹಂಗೆ ಮಾಡೋಣ ತೆಗಿ. ಹಾಂ, ಇನ್ನೇನು ಮಾಡೋದು ಹೇಳ್ತೀನಿ. ನಿಮ್ಮ ಅಪ್ಪ ಹಿಂಗೆ ಒಂದಿಟ್ಟು ದುಡ್ಡಾದ್ರೆ ಆಯ್ತು ಕಣ್ರಿ ಅತ್ತಗಿ. ಹಾಂ, ಈಗೇನು ಒಂದು ಮೂರ್ನಾಲ್ಕು ವರ್ಷದಿಂದವ ನಿನಗೆ ಬರೀ ಸೀರೆ ಅದು ಇದು ಕೊಡ್ತಿದೀವಲ್ವಾ? ಹಾಂ, ಈಕಿತ್ತ ಒಂದು ಬೀರು ಕೊಡಿಸ್ಬಿಡ್ರಿ ಅತ್ತಗಿ, ಗೌರಿ ಹಬ್ಬಕ್ಕೆ ಏನು ಕೊಡಿಸಿಲ್ಲ ಮಗಳಿಗೆ ಅಂತ ಹೇಳ್ತೀನಿ. ಹಾಂ, ಹಂಗೆ ಮಾಡ್ಬಿಡು ಅಂತಗೋ. ಹ್ಞೂ, ಕೊಡಮ್ಮ ಮತ್ತೆ, ಒಡವೆ ಎಲ್ಲ ಇಡ್ತೀನಿ ಒಳಗೆ. ಹಾಂ, ವೀಣಾ ವೀಣಾ ಯಾವಾಗ ಬಂದೆ? ಆ, ಹೇಳೇ ಇಲ್ವಲ್ಲ ನೀನು ಬರೋ ವಿಷಯವಾ? ಹಾಂ, ಏನು ಸಮಾಚಾರ? ಏನು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಲ್ಲ ಬೆಳಿಗ್ಗೆನೆಯ? ಹೇಳಿದಿದ್ರೆ ತಿಂಡಿ ಏನಾದ್ರು ಚೆನ್ನಾಗಿರೋದು ಮಾಡಿರುವೆ. ಆ, ನಾನು ಒಂದಿಟ್ಟು ಅವರೆಕಾಳು ಇತ್ತಲ್ಲ ಅಂತವ ಅವರೆಕಾಳು ಉಪ್ಪಿಟ್ಟು ಮಾಡಿದೆ ಕಣೆ. ಹೇಳ್ಬೇಕು ತಾನೇ ನೀನು ಬರ್ತಾ ಇದೀಯ ಅಂತವಾ. ಏ ಇರಲಿ ಬಿಡಿ ಅದಕ್ಕೆ, ಇನ್ನೇನು ಮಾಡೋಕ್ಕಾಯ್ತದೆ. ಅದು ಒಂದಿಟ್ಟು ಅರ್ಜೆಂಟ್ ಕೆಲಸ ಇತ್ತು ಕಣದ್ಕೆ. ಏನಿಲ್ಲ, ನಿಮ್ಮ ಹತ್ರ ಏನು ಮುಚ್ಚು ಮರೆ ತಗೊಳ್ಳಿ. ಆ, ಅದು ನನ್ನ ಒಡವೆಗಳನ್ನೆಲ್ಲವ ಅಮ್ಮನ ಕೈಲಿ ಕೊಟ್ಟೋಗೋಣ ಅಂತ ಬಂದೆ ಕಣತೆ, ಇಲ್ಲಿ ಬೀರುಲಿ ಇಡೋಕ್ಕೆ. ಅಲ್ಲಿ ನಮ್ಮ ಮನೇಲಿ ನಂದು ಅಂತವ ಬೀರುನು ಇಲ್ವಲ್ಲ. ಹಾಂ, ಅಲ್ಲಿ ಬೀರು ಇಲ್ಲಿ ಏನೂ ಇಲ್ಲ. ಯಾವಾಗಲೂ ನಮ್ಮ ಅತ್ತೆನ ಕೇಳಬೇಕು. ಆಮೇಲೆ ನಮ್ಮ ಅತ್ತೆ ಬೇರೆ ನನ್ನ ಒಡವೆ ಮೇಲೆ ಕಣ್ಣು ಕಣದಕ್ಕೆ ಯಾವಾಗಲೂ. ಅದೇನೋ ಜಮೀನು ತಗೋಬೇಕು ಅಂತಿದ್ರು ನಮ್ಮ ಮನೆಯವರು. ಅದಕ್ಕೆ ನಿಮ್ಮ ಹೆಂಡತಿ ಒಡವೆ ಐತಲ್ಲೋ ಇಟ್ಬಿಟ್ಟು ತಗೊಳ್ಳೋ ಅಂತವ ಬೇರೆ ಕಿವಿ ಚುಚ್ತಿದ್ರು. ಅದಕ್ಕೆ ಅಂತ ಕೇಳಿಸ್ಕೊಂಡು ನಾನು, ಹಾಂ ಯಾಕೆ ಬೇಕು ಒಡವೆನೆಲ್ಲವ, ಈ ಪಾಟಿ ರೇಟ್ ಆಗೈತಲ್ಲ ಅದಕ್ಕೆ, ಬಂಗಾರ ಬೇರೆಯಾ, ಹಾಂ ಅದಕ್ಕೆ ಯಾಕೆ ಬೇಕು ಅಂತವ ತಗೊಬಂದು ಇಲ್ಲಿ ಕೊಟ್ಟು ಹೋಗ್ಬಿಟ್ರೆ ಮಾ ಊರಲ್ಲೈತೆ ಅಂತ ಹೇಳಿ ಹಂಗೆ ಹಿಂಗೆ ಅನ್ಕೊಂಡು ತಪ್ಪಿಸ್ಕೋಬೋದು ಅಂತವ. ಹಾಂ ತೊಂದೆ ಕಣದ್ಕೆ. ಆಮೇಲೆ ನಮ್ಮ ನಾದ್ನೀನು ಅಷ್ಟೇ, ಬಂದು ಬಂದಂಗೆಲ್ಲ ಒಂದೊಂದು ಹಾಕೊಂಡು ಹಾಕೊಂಡು ಹೋಯ್ತಲ್ ಕಣದ್ಕೆ. ಮೊನ್ನೆ ಸಹ ಕೊಂಡು ನೀನು ಕಳ್ದಾಕ ಬಂದವಳೆ. ಹಾಂ, ಒಂದು ಅರ್ಧ ಗ್ರಾಮಷ್ಟು ಚಿನ್ನ ಕಳ್ದಾಕ ಬಂದವಳೆ. ಏನು ಹೇಳ್ತೀರಿ ಹೇಳಿ? ಹಾಂ, ಹೇಳಂಗಿಲ್ಲ ಬಿಡಂಗಿಲ್ಲ ಕಣದ್ಕೆ. ಅದಕ್ಕೆ ಅಲ್ಲಿದ್ದರೆ ತಾನೇ ತೊಂದರೆ ಆಗೋದು ಅಂತವ ಬಂದೆ ಕಣದ್ಕೆ ಕೊಟ್ಬಿಟ್ಟು ಹೋಗೋಕ್ಕೆ. ಏ ಒಳ್ಳೇದಾಯ್ತು ಬಿಡಮ್ಮ, ಸುಮ್ಮನೆ ಅಲ್ಲಿ ಇಟ್ಕೊಂಡು ಆಮೇಲೆ ಏನಾದರೂ ಆದರೆ ಯಾಕೆ ಬೇಕು? ಹಾಂ, ಇಲ್ಲೇ ಇರಲಿ ಬಿಡು. ಹಾಂ, ಆಮೇಲೆ ನಿಮ್ಮ ಮನೇಲಿ ತಗೊಂಡೋಗಿ ಮಾರೋದು ಅದು ಇದು ಮಾಡ್ಕೊಂಡ್ರೆ ಮತ್ತೆ ಚಿನ್ನ ಬಂದದೇನಮ್ಮ? ಇಷ್ಟೊಂದು ಚಿನ್ನ ಎಲ್ಲಿಂದ ತತ್ತೀಯ? ಹ್ಞೂ, ಹತ್ತತ್ರ ಒಂದು ಎಂಟು ತೊಲ ಒಂಬತ್ತು ತೊಲ ಇಲ್ವೇ ಎಲ್ಲವ? ಹಾಂ, ನಿಂದು ಒಬ್ಳಿದೆಯಾ ಅಷ್ಟೊಂದು ಐತಿ. ಹಾಂ, ಆಮೇಲೆ ಕಳ್ಕೊಂಡ್ರೆ ಯಾರನ್ನು ಕೇಳಕ್ಕೆ ಹೋಯ್ತಿ? ಯಾರು ಕೊಡ್ಸಕ್ಕಿಲ್ಲ ಕಣಮ್ಮ. ಇವಾಗ ಇಟ್ಬಿಡ್ತಾರೆ ಜಮೀನು ಪಮ್ಮೀನು ಅಂತವ, ಆಮೇಲೆ ವಾಪಸ್ ಬಿಡ್ಸ್ಕೊಡ್ತಾರೆ ಅನ್ಕೊಂಡಿದ್ಯಾ? ಕೊಡೋದಿಲ್ಲ, ಸುಮ್ಮನೆ ಹೇಳೋದು ಹಂಗೆಲ್ಲವ. ಅಯ್ಯೋ ಇರ್ಲಿ ಬಿಡೆ, ಹೊಸದು ಮಾಡಿಸ್ಕೊಂತೀನಿ ಹಂಗೆ ಹಿಂಗೆ ಅಂತವ ಅಂದು ಯಾಮರ್ಸ್ಬಿಡ್ತಾರೆ. ಸುಮ್ಮನೆ ಹಂಗೆಲ್ಲವ ಕಳ್ಕೊಳಕ್ಕೆ ಹೋಗ್ಬಾರ್ದು, ಒಳ್ಳೆ ಕೆಲಸನೇ ಮಾಡಿದೆ ಬಿಡು. ಹಾಂ, ಇಲ್ಲ ಅತ್ತೆ ಜೋಪಾನವಾಗಿ ಇಟ್ಟಿರ್ತದೆ. ಹ್ಞೂ, ಯಾವಾಗ ಬೇಕು ಅವಾಗ ಬಂದು ಇಸ್ಕೊಂಡು ಹೋಗುವಂತಾಗು. ಏನಾದ್ರು ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಹಾಕಬೇಕಲ್ಲ ನೀನು, ಆವಾಗ ಇಸ್ಕೊಂಡು ಹೋಗುವಂತಾಗಳವ. ಹ್ಞೂ ಕಣದ್ಕೆ, ನಾನು ಅದಕ್ಕೆ ತೊಂದೆ ತೆಗಿ ಕೊಟ್ಟು ಹೋಗೋಣ ಎಲ್ಲ ಒಡವೆಗಳನ್ನ ಅಂತವ.
ಓಹೋ, ಏನಪ್ಪ ಇದು, ಹೆಂಗಸ್ರು ಪಾರ್ಟಿಗಳೆಲ್ಲ ಸೇರ್ಕೊಂಡು ಏನೋ ಡಿಸ್ಕಷನಲ್ಲಿದ್ದಾರೆ. ಏನೋ ಒಡವೆ ಬೇರೆ ತಂದವಳಲ್ಲ ನನ್ನ ತಂಗಿ ವೀಣಾ, ಏನು ತಂದಿರ್ಬೋದು? ಒಡವೆನೆಲ್ಲ ತಂದು ನಮ್ಮ ಅಮ್ಮನ ಕೈಲಿ ಕೊಟ್ಟು ಹೋಗ್ತಾವಳಲ್ಲ, ಜೋಪಾನವಾಗಿ ಇಡೋಕ್ಕೆ ಅಂತ ತಂದು ಕೊಟ್ಟು ಹೋಗ್ತಿದ್ದಾಳೆ ಅನ್ಸುತ್ತೆ. ಇವತ್ತು ಹೆಂಗೋ ನನಗೆ ಹ್ಞೂ ದುಡ್ಡು ಬೇರೆ ಇಲ್ಲ ಕುಡಿಯೋಕ್ಕೆ. ಹಾಂ, ಆ ನನ್ನ ಮಗ ಗುಂಡ ಬೇರೆ ಸಾಲ ಕೊಡು ಸಾಲ ಕೊಡು ಅಂತಿದ್ದ. ಯಾವುದಾದ್ರೂ ಒಂದು ಒಡವೆ ತಗೊಂಡೋಗಿ ಮಾರಿ ಅತ್ತಾಗಿ ಸಾಲ ಕೊಟ್ಬಿಡ್ಬೇಕು. ಯಾರಿಗೂ ಏನು ಡೌಟ್ ಬರಲ್ಲ, ನಮ್ಮ ಅಮ್ಮ ಏನು ನೋಡೋಕೆ ಬರಲ್ಲ ಎಷ್ಟು ಕೊಟ್ಟವಳೆ ಅಂತ, ಅವಳು ಏನು ನೋಡ್ಕೊಂಡಿರಲ್ಲ. ಹ್ಞೂ ಇನ್ನೇನು ಮಾಡೋದು, ಇಲ್ಲ ಅಡ ಇಟ್ಬಿಟ್ಟು ಕೊಟ್ಬಿಡೋಣ ದುಡ್ಡೆಲ್ಲ. ಆಮೇಲೆ ತೀರಾ ಬಂದು ಹಾಂ ಯಾವಾಗಾದರೂ ನನ್ನ ಹತ್ರ ದುಡ್ಡಿರುತ್ತಲ್ಲ, ಗೌಡ್ರು ಏನಾದರೂ ಕೂಲಿ ಕೆಲ್ಸಕ್ಕೆ ಸೇ ಕರೆದ್ರೆ ದುಡ್ಡಿರುತ್ತಲ್ಲ, ಆಗ ಆ ದುಡ್ಡನ್ನ ಹ್ಞೂ ಮಾರಿರೋದನ್ನೋ ಮಾರೋದು ಬೇಡ, ಹಾಂ ಬರೀ ಅಡ ಇಡೋಣ, ಅಡ ಇಟ್ಟಿರೋನ ಬಿಡಿಸ್ಕೊಟ್ರೆ ಆಯಿತು, ಯಾರಿಗೂ ಗೊತ್ತಾಗಲ್ಲ. ಮೆಲ್ಲಗೆ ಬೀರುಲ್ ತಗೊಂಡು ಇಟ್ಕೊಳ್ಳೋಣ ತಂಗಿ. ಒಳ್ಳೆ ಪಿಲಾನ್ ಮಾಡೋಳೆ ನನ್ನ ತಂಗಿ, ಹೆಂಗೋ ಇಲ್ಲಿ ತಂದು ಇಟ್ಬಿಟ್ಟು ಒಡವೆನ ಹ್ಞೂ ಅಣ್ಣಂಗೆ ಸಹಾಯ ಮಾಡೋಳೆ. ಹಾಂ ಅಯ್ಯೋ ತಂಗಿ ಒಡವೆ ತಗೊಂಡ್ರೆ ನನಗೇನಾಗುತ್ತೆ? ಹಾಂ ನನ್ನ ತಂಗಿದೆ ಅಲ್ವಾ ಒಡವೆ, ನಾವೇ ಮಾಡಿಸ್ಕೊಟ್ಟಿರೋದು ಅಂದಮೇಲೆ ನಮ್ಮ ಮನೆದೇ ಆ ಒಡವೆ. ಹಾಂ ಏನೋ ಗಂಡನ ಮನೆಗಿರಲಿ ಅಂತ ಮಾಡಿಸ್ಕೊಟ್ಟಿದ್ದು ಅಷ್ಟೇ. ಈಗ ನನಗೆ ಬೇಕಾದಾಗ ಯೂಸ್ ಮಾಡ್ಕೋಬೇಕು, ಕರೆಕ್ಟು. ಇವತ್ತು ಹೆಂಗೋ ಎಣ್ಣೆಗೆ ಬೇರೆ ದುಡ್ಡಿಲ್ಲ, ಹಾಂ ಅದಕ್ಕೂ ಇದಕ್ಕೂ ಚೆನ್ನಾಗಿ ಸಿಕ್ತು ಬಿಡು.
ಹಾಂ ಸರಿ ಕಣಮ್ಮ, ಆಯಿತು, ಒಳಗಿಟ್ಟು ಬರ್ತೀನಿ, ಇಬ್ಬರು ಮಾತಾಡ್ತಿರ್ರಿ. ಹಾಂ ಅದಕ್ಕೆ ಏನು ತಿಂಡಿ ಮಾಡಿದ್ದೀರದಕ್ಕೆ? ಆವಾಗಲೇ ಏನೋ ಹೇಳಿದ್ರಿ ಅಲ್ವಾ, ನನಗೆ ಕೇಳಿಸ್ಲೇ ಇಲ್ಲ ಕಣದ್ಕೆ. ನಡೀರಿ ಅದಕ್ಕೆ, ಹೊಟ್ಟೆಲ್ಲವ ಚೂರ ಚೂರ ಅಂತೈತೆ. ಅಲ್ಲಿಂದ ಬೇರೆ ಬಸ್ಸಲ್ಲಿ ಬಂದೆ ಕಣದ್ಕೆ, ಯಾರೂ ಇರಲಿಲ್ಲ ಬಿಟ್ಕೊಡೋಕ್ಕೆ. ಈ ನಮ್ಮ ಮನೆಯದನ್ನ ಕೇಳಿದ್ರೆ ಯಾಕೆ ಹೋಯ್ತಾ ಇದ್ದೀ ಇವಾಗ ನಿಮ್ಮ ಅಮ್ಮನ ಮನೆಗೆ, ಆ ಟುಸುಕು ಪುಸುಕು ಅಂತ ನಿಮ್ಮ ಅಮ್ಮನ ಮನೆಗೆ ಹೋಯ್ತಿಯಲ್ಲ, ಇನ್ನು ಹದಿನೈದು ದಿನ ಆಗಿಲ್ಲ ಅಲ್ಲಿಂದ ಬಂದು, ಹದಿನೈದು ದಿನಕ್ಕೆ ಆಗಲೇ ನಿನಗೆ ನೋಡಂಗೆ ಆಗೋಯ್ತಾ ಅಂತೆಲ್ಲ ಅಂತಾರೆ. ಅದಕ್ಕೆ ಯಾಕೆ ಬೇಕು ಅಂತವ ಯಾರಿಗೂ ಹೇಳಿಲ್ಲ ಕಣದ್ಕೆ. ಹ್ಞೂ ಆಮೇಲೆ ಇದ್ಯಾಕೆ ಒಡವೆ ತಗೊಂಡೋಯ್ತಿದ್ಯಾ ಅದು ಅಂತ ಕೇಳ್ಬಿಟ್ರೆ ಅಂತವ ಸುಮ್ಮ ಬೆಳಿಗ್ಗೆನೇ ಎದ್ದ ತೆಗಿ, ಒತ್ತಾರಿಗೆ ಮೊದಲನೇ ಬಸ್ ಬರ್ತದಲ್ಲ ಅದಕ್ಕೆ, ಅದಕ್ಕೆ ಹೊತ್ಕೊಂಡು ಬಂದೆ ತೆಗಿ. ಹ್ಞೂ ಅದಕ್ಕೆ ಇಷ್ಟು ಬೇರ್ನೆ ಬರಂಗಾಯ್ತು ಬಿಡು. ಹಾಂ ಒಳ್ಳೇದಾಯ್ತು ಬಿಡಮ್ಮ, ಏನಾಗಲ್ಲ. ಹಾಂ ಬಿರ್ನೆ ಬಂದಿದ್ದು ಒಳ್ಳೇದಾಯ್ತು, ಇಲ್ಲಾಂದರೆ ಆ ಬಿಸಿಲು ನೆತ್ತಿಗೆ ಏರ್ಬಿಟ್ರೆ ಓಡಾಡೋಕ್ಕೆ ಆಗಕ್ಕಿಲ್ಲ ಅಂತೀನಿ. ಆಗಲೇ ಬಿಸಿಲು ನೋಡು, ರಾವ್ ರಾವ್ ಬಿಸಿಲು ಬತ್ತೈತೆ ಆಗಲೇ. ನಿನ್ನೆ ಅಂತೂ ನೋಡ್ಬೇಕಿತ್ತು ನೀನು ಎಷ್ಟು ಬಿಸಿಲಿತ್ತು ಅಂತವ. ಅಯ್ಯೋ ನನಗಂತೂ ಸುಸ್ತೇ ಆಗೋಯ್ತದ, ನೀರು ಕುಡ್ದು ಕುಡ್ದೆ ಸಾಕಾಯ್ತು ಅಷ್ಟಾಗ, ಅಷ್ಟು ಬಿಸಿಲು ಅಪ್ಪ. ಹಾಂ ಇನ್ನೂ ಶಿವರಾತ್ರಿ ಗಂಟವ ಚಳಿ ಇರ್ತದೆ ಅಂತ ಹೇಳ್ತಾರಲ್ವೇ? ಹಾಂ ಶಿವರಾತ್ರಿ ಬಂದರೆ ಶಿವ ಶಿವ ಅಂತ ಹೊಂಟೋಯ್ತದೆ ಅಂತವ. ಇಲ್ಲಿ ನೋಡಿದ್ರೆ ಯಾವ ಶಿವ ಅಂತ ಇವಾಗಲೇ ಹೊಂಟೋಗೈತೆ, ಯಾಕೆ ಬೇಕು ಅಂತವ. ಹಾಂ ಚಳಿನೇ ಹೊಂಟೋಗೈತೆ, ಒಂದೊಂದು ಕಿತ್ ಚಳಿ ಆಯ್ತದ ಮಧ್ಯರಾತ್ರಿ ಎಲ್ಲವ. ಆದರೂ ಒಂದು ಸೆಕೆ ಅಂದರೆ ಸೆಕೆ ಕಣಮ್ಮ. ಹಾಂ ನಮ್ಮ ಮನೇಲಿ ಬೇರೆ ಆ ಪ್ಯಾನ್ ಬೇರೆ ಇಲ್ವಾ, ಅದೇನೋ ಒಂದು ಟೇಬಲ್ ಫ್ಯಾನ್ ಇಟ್ಕೊಂಡಿದ್ದೀವಿ. ಆ ಮಂಜು ಬೇರೆ ಅಮ್ಮ ಸೆಕೆ ಕಣಮ್ಮ ಸೆಕೆ ಕಣಮ್ಮ ಅಂತ ಬಡ್ಕೊಂತಾನೆ. ಆ ಟೇಬಲ್ ಫ್ಯಾನ್ ಬೇರೆ ರಿಪೇರಿ ಮಾಡಕ್ಕೆ ಕೊಟ್ಟು ಕಳಿಸ್ಬೇಕು. ಯಾರಾದರೂ ಬಂದ್ರೆ ತೆಗಿ, ಮಾವನೋ ಇಲ್ಲ ಇವರೋ ಬಂದರೆ ಇವತ್ತು ಕೊಟ್ಟು ಕಳಿಸ್ಬೇಕು ಕಣವ. ಹ್ಞೂ ಕಣದ್ಕೆ ಆಗಲೇ ಬಿಸಿಲು ಏರ್ಬಿಟ್ಟೈತೆ ಹಂಗೆ, ಕಾವು ಸಿಕ್ಕಾಪಟ್ಟೆ ಕಾವು ಕಣದ್ಕೆ. ನಮ್ಮ ಮನೇಲೂ ಇದು ಹೆಂಗೋ ಹೆಂಚಿನ ಮನೆ ಅಲ್ವದ್ಕೆ, ಅಷ್ಟೊಂದು ಕಾವಿರಕ್ಕಿಲ್ಲ, ನಮ್ಮ ಮೇಲೆ ಮೋಲ್ಡ್ ಅಲ್ವೇ. ಹಾಂ ಬೋ ಕಾವು ಕಾಣದ್ಕೆ, ಅಯ್ಯೋ ಇರೋಕ್ಕೆ ಆಗಕ್ಕಿಲ್ಲ ಅಂತೀನಿ. ಹ್ಞೂ ಏನು ತಿಂಡಿ ಮಾಡಿದ್ದೀರಿ ಅಲ್ರಿ?
ಏ ಆವಾಗಲೇ ಹೇಳ್ದ್ನಲ್ಲಮ್ಮ, ಅವರೆಕಾಳಿತ್ತು ಒಂದಿಟ್ಟು, ಅದಕ್ಕೆ ಅವರೆಕಾಳು ಉಪ್ಪಿಟ್ಟು ಮಾಡಿದೆ ಅಂತವ. ನೀನು ಬರ್ತೀನಿ ಅಂದಿದ್ರೆ ಬೇರೆ ಏನಾದ್ರು ಮಾಡಿರು ನಾನು, ನಂಗೆ ಗೊತ್ತಿರ್ಲಿಲ್ವಲ್ಲ. ಆ ಮಧ್ಯಾಹ್ನಕ್ಕೆ ಏನಾದ್ರು ಪಾಯಸ ಬೋಂಡ ಏನಾದ್ರು ಮಾಡ ನೀನು. ಹಾಂ, ವಡೆ ಪಾಯಸನ ಏನಾದ್ರು ಒಂದು ಮಾಡೋಣ, ತಿನ್ಕೊಂಡು ಹೋಗುವಂತೆ. ಹಾಂ, ಇವತ್ತು ಸೋಮವಾರ ಬೇರೆ ಅಲ್ವೇ, ನಾವು ಬೇರೆ ಏನು ಮಾಡಂಗಿಲ್ಲ. ಅತ್ತೆ ಬೇರೆ, ಅಯ್ಯೋ ಶನಿವಾರ ಬೇರೆ, ಮಾವ ಇದು ತಂದ್ಬಿಟ್ಟು ಮಟನ್ ತಂದ್ಬಿಟ್ಟು ಬೈಸ್ಕೊಂಡವ್ರು ಅತ್ತೆಗೆ ಸರಿಯಾಗಿ. ಮಟನ್ ಸಾರು ಐತೆ ಫ್ರಿಡ್ಜಲ್ಲಿ ಇಟ್ಟಿವ್ನಿ, ಆದರೆ ಇವತ್ತು ತಿನ್ನಂಗಿಲ್ವಲ್ಲ, ಅತ್ತೆ ಬೈತದಲ್ಲ, ಅದಕ್ಕೆ ಅತ್ತೆಗೆ ಉಪ್ಪಿಟ್ಟು ಮಾಡಿದೆ. ಮಧ್ಯಾಹ್ನಕ್ಕೆ ಒಂದಿಟ್ಟು ವಡೆ ಪಾಯಸ ಏನಾದ್ರು ಮಾಡೋಣ. ಸಂಜೆಗೆ ತೀರ ಆರು ಗಂಟೆ ಮೇಲೆ ಸೂರ್ಯ ಮುಳುಗಿದ ಮೇಲೆ ತೀರ ಮಟನ್ ತಿಂದು ನಾಳೆಗೆ ಹೋಗುವಂತೆ. ಬರೋದೇ ನೀನು ಅಪರೂಪಕ್ಕೆ ಯಾವಾಗಲೂ ಒಂದ್ಸತಿ ಬರ್ತೀಯ, ಹಾಂ ಹಿಂಗೆ ಬಂದು ಹಿಂಗೆ ಹೋಗ್ತೀನಿ ಅಂತಿರ್ತೀಯಮ್ಮ ನೀನು ಯಾವಾಗಲೂ. ಅಯ್ಯೋ ಹಂಗಲ್ಲ ಕಣದ್ಕೆ, ನಿಮ್ಗೆ ಗೊತ್ತಾಗಕ್ಕಿಲ್ಲ ಬಿಡ್ರಿ. ಹಾಂ, ನಿಮ್ಗೇನು ಒಳ್ಳೆ ಸ- ಅತ್ತೆ ಸಿಕ್ಕವ್ರೆ, ಹಾಂ ಆರಾಮಾಗಿದ್ದೀರಿ. ನಮ್ಮತ್ತೆ ಹಂಗಿರ್ಬೇಕಲ್ಲ ಅತ್ಗೆ. ಹಾಂ, ಯಾ ಅಯ್ಯೋ ಬಡ್ಕೊಬಿಡ್ತಾರೆ ಇಷ್ಟೊತ್ತಿಗೆ ಆಗಲೇ. ಅದೆಷ್ಟು ಸರಿ ಬಡ್ಕೊಂಡವ್ರು, ಅದೆಷ್ಟು ಸರಿ ನಮ್ಮ ಮನೆಯವ್ರಿಗೆ ಹೋಗೋಗಿ ಹೇಳೋರು, ಎಲ್ಲೋ ಹೋಗೋಳ್ಕೊಂಡ್ಲ ಬೆಳಿಗ್ಗೆಯಿಂದ ಕಾಣಕ್ಕಿಲ್ಲ ಅಂತವ. ಒಂದು ಕೆಲಸ ಮಾಡ್ತೀನಿ, ಫೋನ್ ಮಾಡಿ ಹೇಳ್ತೀನಿ, ಅಮ್ಮಂಗೆ ಹುಷಾರಿಲ್ಲ ಕಣ್ರಿ ಅದಕ್ಕೆ ಬಂದಿದ್ದೆ ನೋಡೋಕ್ಕೆ ಅಂತ ಸುಳ್ಳು ಹೇಳ್ಬಿಡ್ತೀನಿ. ಹಾಂ, ಮಧ್ಯಾಹ್ನ ಆ, ವಡೆ ಪಾಯಸ ಮಾಡ್ಕೊಡಿ ಅತ್ತಿಗೆ. ಹಾಂ, ನೀವು ಮಾಡಿರೋದು ತಿಂದು ಎಷ್ಟೊಂದು ದಿನ ಆಗೈತೆ, ವಡೆ ಪಾಯಸ ತಿನ್ಕೊಂಡು ಒಣ್ತೀನಿ ನಾನು ಅತ್ತಿಗೆ. ಈಗ ಉಪ್ಪಿಟ್ಟು ಹಾಕೊಡಿ ಅದಕ್ಕೆ ಒಂಚೂರು. ಹಾಂ, ಸಖತ್ತು ಹೊಟ್ಟೆ ಎಲ್ಲ ಇದಾಯ್ತೈತೆ, ಹಾಂ ಗಾರ್ ಗಾರ್ನಂಗೆ ಆಯ್ತೈತೆ, ಒಂದಿಟ್ಟು ಕೊಡಿ ಅದಕ್ಕೆ. ಹಾಂ, ಬೆಳಿಗ್ಗೆ ಬೇರೆ ರಾತ್ರಿನೂ ಜಾಸ್ತಿ ಏನು ತಿಂದಿರಲಿಲ್ಲ, ಒಂದು ಈಟ್ ಅನ್ನ ತಿಂದಿದ್ದೆ. ಹಾಂ, ಈಗ ಹೊಟ್ಟೆ ನೆಸಿತೈತೆ ಆಗಲೇ. ಹಾಂ, ಒಂದಿಟ್ಟು ತುಪ್ಪನೂ ಹಾಕಬರ್ರಿ ಅದಕ್ಕೆ. ಹಾಂ, ಹ್ಞೂ ಸರಿ ಕಣಮ್ಮ, ಇರು ಹಾಕ ಬರ್ತೀನಿ.
ಓಹೋ, ಏನಮ್ಮ ವೀಣಾ, ಹಾ ಚೆನ್ನಾಗಿದ್ಯಾ? ಏನು ಬಂದಿತ್ತಟಗೆ ಆ ತುಪ್ಪ ಬೇಕು, ಮೊಸರು ಬೇಕು, ಬೆಣ್ಣೆ ಬೇಕು ಅಂತ ಕೇಳ್ತೀಯಲ್ಲಮ್ಮ ನೀನು. ಆ ಏನು ತವ್ರ ಮನೆಯಲ್ಲಿ ತುಪ್ಪನೆಯಾ? ಆ ಇನ್ನೇನು ಇಡ್ಸಕ್ಕಿಲ್ಲ.
ಏ ನಿಂಗೊಂಥರ ಕಣಣ್ಣ, ಏನು ಇವತ್ತು ಕುಡ್ದೇ ಇಲ್ವಲ್ಲ ಈಟೊತ್ತು ಗಂಟವ? ಹಾಂ, ಏನೋ ಸೂರ್ಯ ಯಾವ ಕಡೆಗೆ ಹುಟ್ಟಿರ್ಬೇಕೇನೋ ಕಣಣ್ಣ. ಅಲ್ಲಿ ಕಣಣ್ಣ, ಅದು ತುಪ್ಪ ಅಂದರೆ ಯಾಕೆ ಹೇಳ್ದೆ ಅಂದರೆ ಬಿಸಿ ಬಿಸಿ ಉಪ್ಪಿಟ್ಟೈತೆ ಅಂದ್ರಲ್ಲ ಅತ್ತಿಗೆ, ಹಾಂ ಅದಕ್ಕೆ ಯಾ ಅವರೆಕಾಳು ಉಪ್ಪಿಟ್ಟು ನನಗೂ ಇಷ್ಟ ಅಲ್ವಾ, ಅದಕ್ಕೆ ಒಂದೀಟು ತುಪ್ಪ ಹಾಕೊಂಡು ತಿಂದ್ರೆ ಚೆನ್ನಾಗಿರ್ತದೆ ಅಂತ ಹೇಳ್ದೆ ಕಣಪ್ಪ. ಆಯ್ತು ಬಿಡಪ್ಪ, ಹಾಂ ನಿಮ್ಮನೆ ತುಪ್ಪ ನನಗೆ ಯಾಕೆ ಬೇಡ ಬಿಡು, ಹ್ಮ್, ಬೇಡ ಅದಕ್ಕೆ ನನಗೇನು ತುಪ್ಪ ಬೇಡ. ಈ ಅಣ್ಣ ಒಳ ಹೆಂಗೆ ಆಡ್ತಾನೆ, ಹಾಂ ನನಗೆ ಹಂಗೆ ಕೊಡಿ ಅದಕ್ಕೆ, ಕೊಟ್ಟರೆ ಕೊಡಿ, ಇಲ್ಲ ನ- ನಮ್ಮ ಅಣ್ಣ ಬೈತಾನೆ ಅಂದ್ರೆ ಅದು ಬೇಡ ಬಿಡ್ರಿ ಅತ್ತೆ, ಹೋಯ್ತೀನಿ ಹಸ್ಕೊಂಡೆಯ. ಲೋ ಸೀನಾ, ಏನ ನಿಂದು ಎಂತ ಮಾತಾಡ್ತೀಯ ನೀನು? ಹಾಂ, ಅಲ್ಕಂಡ್ಲ ಬಂದಿರೋದೇ ಅಪರೂಪಕ್ಕೆ ಪಾಪ ತಂಗಿ ಬಂದೋಳಲ್ಲ, ಏನು ಮಾಡೋಣ ಏನು ಅಂತವ ಕೇಳೋದ್ಬಿಟ್ಟು ಆ ಹುಡ್ಗಿ ಒಂದಿಟ್ಟು ತುಪ್ಪ ಕೊಡು ಅಂತ ಹೇಳಿದ್ನಿ, ಈಟೊಂದು ದೊಡ್ಡ ವಿಷಯ ಮಾಡ್ತಿದ್ಯಲ್ಲ ನೀನು. ಹಾಂ, ಏನು ಹುಡ್ಗನೋ ಏನೋ ಕಣಪ್ಪ. ಹಾಂ, ಥೋ ಹಿಂಗೆಲ್ಲ ಆಡ್ಬಾರ್ದು ಕಣ್ರಲ್ಲ. ಹಾಂ, ಅಲ್ಲ ಪಾಪ ಹೆಂಗಸ್ರು ಆಡೋದು ನೋಡಿದೀವಿ ಕಣ್ಲ. ಹಾಂ, ನೀನು ಹಿಂಗೆ ಆಡ್ತೀಯಲ್ಲ, ಆ ತಂಗಿ ಮೇಲೆ ಒಂದಿಟ್ಟು ಪಿರ್ತಿಲ್ವಲ್ಲ ನಿನಗೆ, ಏನಾದ್ರು ತೊಂದಾಕು ಅಂತವಳು ಅವಳು ಇಲ್ಲ ತಾನೇ. ಇರೋ ತುಪ್ಪ ಮನೇಲಿರೋ ತುಪ್ಪ ಒಂದಿಟ್ಟು ಹಾಕೊಡಿ ಅದಕ್ಕೆ ಅಂತ ಒಂದ್ಲಪ್ಪ ಏನೋ ಆಸೆ ಆಗಿ ಅಷ್ಟಕ್ಕೆ ಆ ತುಪ್ಪ ಕೇಳ್ತಿದ್ಯಲ್ಲಮ್ಮ ಅಂತ ಅಂತೀಯಲ್ಲ ನೀನು. ಹಾಂ, ಅವಳೆ ನೀನು ಆಸ್ತಿ ಕೇಳಕ್ಕೆ ಬಂದಿದ್ಲೇನು, ಸುಮ್ಮನೆ ನಿಂತ್ಕೊಳ್ಳಿ.
ಆಯ್ತು ಬಿಡಮ್ಮ, ಇದ್ಯಾಕಮ್ಮ ಹಿಂಗಾಡ್ತೀಯ ನೀನು?
ನಿನ್ನ ಮಗಳು ಬಂದ್ಬಿಟ್ರೆ ಸಾಕು ನಿನಗೆ. ಹಾಂ, ಈಟಿದ್ದಿದ್ದು ಇಷ್ಟುದ್ದ ಆಗೋಗುತ್ತೆ ನಿನಗೆ. ಹಾಂ, ಖುಷಿಗೆ ನಿನಗೆ ಕೈ ಕಾಲ ನಿಲ್ಲಲ್ಲ ಕಣಮ್ಮ ನಿನಗೆ. ಹಾಂ, ಆಯ್ತು ಬಿಡು, ಏನೋ ಹಾಕ್ಕೊಡಿ, ತುಪ್ಪನಾದರೂ ಹಾಕಿ ಬೆಣ್ಣೆನಾದರೂ ಹಾಕಿ. ಲೇ ಸುಮಾ, ಹಾಕೊಡೆ ನಿನ್ನ ನಾದ್ನಿಗೆ ಹಾಕೊಡೆ, ನಾಲ್ಕು ನಾಲ್ಕು ಸ್ಪೂನ್ ಹಾಕೊಡೆ. ಆಮೇಲೆ ಅದನ್ನೇ ಹತ್ಕೊಂಡು ಕೂತಿರ್ತಲ್ ಕಣೆ ವರ್ಷ ಪೂರ್ತಿ, ನಮ್ಮ ಅಣ್ಣ ಹಿಂಗೆ ಅಂದ್ಬಿಟ್ಟ, ನಮ್ಮ ಅಣ್ಣ ಹಿಂಗೆ ಅಂದ್ಬಿಟ್ಟ ಅಂತವಾ. ಲೇ ವೀಣಾ, ಅದನ್ನೆಲ್ಲವ ತಲೆ ಕೆಡ್ಸ್ಕೊಬೇಡ ಕಣೆ, ಸುಮ್ಮನೆ ರೇಗ್ಸಿದ್ ನಾನು ತುಪ್ಪ ಕೇಳ್ತಿದ್ಯಲ್ಲ ಅಂತವ ಅಷ್ಟೇಯಾ. ಹಾಂ, ಎಷ್ಟು ಬೇಕಷ್ಟು ತಿನ್ನಿ. ಹ್ಞೂ, ನೀನು ಮನೆ ಮಗಳು, ನೀನು ಚೆನ್ನಾಗಿದ್ರೆ ತಾನೇ ನಾವು ಚೆನ್ನಾಗಿರೋದು. ಹಾಂ, ನಿನಗೇನು ಬೇಕು ಅದನ್ನು ಹಾಕ್ಸ್ಕೊಂಡು ತಿನ್ನು, ಮಾಡಿಸ್ಕೊಂಡು ತಿನ್ನು. ನಿಮ್ಮ ಅತ್ತಿಗೆ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಚಿಕನ್ ಬೇಕಾ ಮಟನ್ ಬೇಕಾ ಏನು ಬೇಕು ಎಲ್ಲ ಮಾಡಿಸ್ಕೊಂಡು ತಿಂದೇ ಹೋಗು. ಹಾಂ, ಒಂದು ಎಂಟು ದಿನ ಇಲ್ಲೇ ಇರುತ್ತೀರಾ, ನಾನೇನು ಕೇಳಲ್ಲ, ನಿನ್ನ ಗಂಡನೂ ಕರ್ಕಬಾ, ಏನು ಕೇಳಲ್ಲ. ಸುಮ್ಮನೆ ಆಮೇಲೆ ನಮ್ಮ ಮೇಲೆ ಅಪ್ಪತ್ನೆ ಹಾಕ್ಬೇಡ ಕಣವ. ಏನೋ ತುಪ್ಪ ಅಂತ ಒಂಚೂರು ಕೇಳ್ದೆ ಅಂತವ, ಏನು ಅಮ್ಮ ಮಗಳು ಇಬ್ಬರು ಜಗಳಕ್ಕೆ ಬರ್ತಾ ಇದ್ದೀರಲ್ಲ ನನ್ನ ಜೊತೆಲಿ.
ಮತ್ತೆ ಇನ್ನೆಲ್ಲ ಮತ್ತೆ ಏನು ಹಂಗೆ ಹಿಂಗೆ ಆಡ್ತಾನೆ ಅವಳೇ. ನೀನು ಏನು ಆಸ್ತಿ ಗೀಸ್ತಿ ಕೇಳ್ಬಿಟ್ಲ ಏನೋ ನನಗೆ. ಅಲ್ಲ, ಒಂದೀಟ್ ತುಪ್ಪ ಕೇಳಿದ್ಕೆ ಇಷ್ಟೊಂದೆಲ್ಲ ಆಡ್ತಿಲ್ಲಲ್ಲ ನೀನು. ಹಾಂ, ಈಗ ಏನು ಇವತ್ತೇನು ಕುಡ್ದಿಲ್ವಲ್ಲ ಇವತ್ತು? ಹಾಂ, ದುಡ್ಡಿರ್ಲಿಲ್ವೇನೋ ಅದಕ್ಕೆ ಬಂದವನು ಹಂಗೆ. ಹಾಂ, ತಿಂಡಿ ಗಿಂಡಿ ತಿನ್ಕೊಂಡು ಹೋಗೋಣ ತಗಿ, ಕುಡಿಯೋಕೆ ದುಡ್ಡಿಲ್ವಲ್ಲ, ಆಮೇಲೆ ಎಲ್ಲರೂ ಸಿಕ್ಕರು ಕುಡಿಯೋಣ ಅಂತವ.
ಅಯ್ಯೋ ರಾಮ್ವೆ, ನಾನು ಏನು ಮಾಡೋದು ತಪ್ಪಲ್ಲಪ್ಪ ನಿಮಗೆ. ಹಾಂ, ಕುಡಿದ್ರುವೆ ಕುಡ್ದೆ ಅಂತ ಬೈತೀರಾ, ಕುಡ್ದಿಲ್ಲ ಅಂದರೆ ಯಾಕೆ ಕುಡ್ದಿಲ್ಲ ಅಂತ ಬೈತೀರಾ. ನಾನು ಏನು ಮಾಡ್ಬೇಕು ಹೇಳ್ರಿ, ಎಲ್ಲರೂ ಮನೆಯವ್ರು ಸೇರ್ಕೊಂಡು ಹಂಗೆ ಮಾಡ್ತೀನಿ ಅತ್ತಾಗಿ. ಕುಡಿಯೋಣ ಬೇಡವಾ?
ಅಯ್ಯಯ್ಯಯ್ಯಯ್ಯಯ್ಯೋ, ಏನಪ್ಪ? ಹಾಂ, ನಮ್ಮನ್ನ ಕೇಳಿ ಬಿಟ್ಬಿಡೋ ನನಗೆ ಇವನು ಕುಡಿಯೋದನ್ನ. ಹಾಂ, ಏನು ನಾವು ಕುಡಿಬೇಡ ಅಂತಂದ್ರೆ ಏನು ಬಿಟ್ಬಿಟ್ಟಿಯ ನೀನು? ಸುಮ್ಮನೆ ಹೋಗಿ, ಸುಮ್ಮನೆ ನನಗೆ ಸುಮ್ಮನೆ ತಲೆ ಕೆಡ್ಸ್ಬೇಡ ಬೆಳ ಬೆಳಿಗ್ಗೆನೆ. ಆಮೇಲೆ ನಾನು ಆ, ನನಗೆ ಸುಮ್ಮನೆ ತಲೆ ನೋಯ್ತಾ ಇರ್ತದೆ ಬೆಳಿಗ್ಗೆ ಎದ್ದ ತಕ್ಷಣ. ನೀನು ಬೇರೆ ಬಂದಿಲ್ಲ, ಇನ್ನೂ ತಲೆನೋವು ಕೊಡ್ಬೇಡ. ಅದೇನು ತಿಂಡಿ ಹಾಕೊಂಡು ಹೋಗಿ ಸುಮ್ಮ ಇವನಿಗೆ. ಹಾಂ, ಹೋಗಿ ತಿನ್ಕೊಂಡು ಹೋಗ್ಲಿ ಅವನ ತಗ ಮನೆಗೆ. ಅದು ಎಲ್ಗೋಯ್ತಾನೆ, ಭಾರತ ಹೋಯ್ತಾನೆ, ಎಲ್ಗೋಯ್ತಾನೆ. ಸುಮ್ಮ ಮನೆಗೆ ಬಂದು ಕಿರಿಪಿರಿ ಮಾಡ್ತಿರ್ತಾನೆ ತಗಿ. ಹಾಂ, ನಿಮ್ಮ ಮಾವ ಬರಲಿ ಇರು, ನಿಮ್ಮ ಅಪ್ಪ ಬರಲಿ ಇರು, ನಿನಗೈತೆ ನಿನಗೆ. ಹ್ಞೂ, ಬರ್ರಿ ಇದಾಯ್ತು ನಿಂದು. ಹಾಂ, ಒಂದು ರೂಪಾಯಿ ಕೊಡ್ಬೇಡ್ರಿ ಕಣ್ರಿ ಅವನಿಗೆ ಅಂತವ. ಅವರಿಂದನೇ ನೀನು ಸದ್ರಾಗಿರೋದು. ಕೊಡಪ್ಪ ಕೊಡಪ್ಪ ಅಂತ ಇಸ್ಕೊಂಡು ಹೋಗ್ತೀಯಾ, ಕುಡ್ಕ ಬತ್ತೀಯಾ? ಹಾಂ, ಅದೇ ರೂಢಿ ಆಗ್ಬಿಟ್ಟೈತೆ ನಿನಗೆ. ದುಡ್ದು ಕುಡಿ, ಗೊತ್ತಾಯ್ತದ ಅವಾಗ. ಇವಾಗ ದುಡ್ಡಿಲ್ವೇನೋ ಅದಕ್ಕೆ ಬಂದಿದ್ಯಾ.
Okay okay, cool cool Mother India, cool. ನಾನು ಯಾರ ಹತ್ರ ದುಡ್ಡು ಎಸ್ಕೊಳಕ್ಕೆ ಬರ್ದಿಲ್ಲ ಮದರ್ ಇಂಡಿಯಾ. ಈಗ ಊಟ ಹಾಕಿದ್ರೆ ಊಟ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ಹಂಗೆ ಹೋಗ್ತಾ ಇರ್ತೀನಿ. ಲೇ ಸುಮಾ, ಏ ಹೋಗೆ ಒಂದಿಟ್ಟು ಅವರೆಕಾಳು ಉಪ್ಪಿಟ್ಟು ಹಾಕಬ ಹೋಗೆ, ಎಷ್ಟೊಂದು ದಿನ ಆಗೈತೆ ತಿಂಡಿ ತಿಂದು.
ಹಾಂ, ಇರಿ, ಎಲ್ಲರಿಗೂ ಹೋಗಿ ಹಾಕ ಬರ್ತೀನಿ. ಹಾಂ, ಹೋಗಿ ಕೈಕಾಲು ಮುಖ ತೊಳ್ಕೊಳ್ಳಿ. ಹಾಂ, ಇವತ್ತಾದ್ರೂ ಕೈಕಾಲು ಮುಖ ತೊಳ್ಕೊಂಡು ತಿನ್ನೂರಂತೆ. ಯಾವಾಗಲೂ ಏನು ಬಂದಿರ ನೀವು ಮನೆಗೆ ಕೈಕಾಲು ಮುಖ ಮಾ ತೊಳ್ಕೊಂಡು ತಿನ್ನಕ್ಕೆ? ಹಾಂ, ಇವತ್ತಾದರೂ ಹೆಂಗೋ ಕುಡ್ದಂಗೆ ಬಂದಿದ್ದೀರಾ. ಹಾಂ, ಒಂದಿಟ್ಟು ಕೈಕಾಲು ಮುಖ ತೊಳ್ಕೊ ಬನ್ನಿ ಹೋಗಿ. ಹಾಂ, ಹ್ಞೂ, ಆಮೇಲೆ ವೀಣಾ ಹೋಗವ ನೀನುವೇ. ಹಾಂ, ಒಂದಿಟ್ಟು ಕೈಕಾಲು ಮುಖ ತೊಳ್ಕೊಬಾ. ಹಾಂ, ಅಷ್ಟೊತ್ತಿಗೆ ಬಡ್ಸ್ಕೊ ಬರ್ತೀನಿ. ಹಾಂ, ತುಪ್ಪ ನೀನು ಕೇಳ್ದಂಗೆ ಹೆಚ್ಚಿಗೆ ಹಾಕಬತ್ತೀನಿ, ನಿನಗೆ ತುಪ್ಪ ಇಷ್ಟ ಅಂತ ಗೊತ್ತು ಕಣಮ್ಮ. ಹಾಂ, ನಿಮ್ಮ ಅಣ್ಣನ ಮಾತು ಕೆಲವ ತಲೆ ಕೆಡ್ಸ್ಕೊಬೇಡ ನೀನು. ಹಾಂ, ಹೋಗವ. ಹಾಂ, ಹೋಗಿ ಒಂದಿಟ್ಟು ಮುಖನೂ ಕೈಕಾಲೆಲ್ಲ ತೊಳ್ಕೊಬಾ. ಹಾಂ, ಹ್ಞೂ, ಕೊ ಹಾಕೊಡ್ತೀನಿ ಹೋಗವ. ಹಾಂ, ಸರಿ ಕಣದ್ಕೆ, ಆಯಿತು. ಹಾಂ, ಥೂ, ಅದೇನೋ ಒಂದು ಸಾಂಗ್ ಹೇಳೋರೆ, ಅಣ್ಣ ನಮ್ಮವನಾದರೂ ಅತ್ತಿಗೆ ನಮ್ಮೋರ ಅಂತ. ಅದನ್ನ ಉಲ್ಟಾ ಮಾಡ್ಬೇಕಿತ್ತು ಇವನಿಗೆ, ಅತ್ತಿಗೆ ನಮ್ಮೋರಾದರೂ ಅಣ್ಣ ನಮ್ಮೋನ ಅಂತವ. ಏ, ಅದೇನು ಅಣ್ಣ ಅಂತವನು ಏನೋ ಅವ್ನು ನೋಡಿದ್ರೆ ಆ ಅದೇನೋ ಮನೆ ಗೃಹ ಪ್ರವೇಶ ಮಾಡೋದಂತೆ ಅವ್ನು ಕರ್ದೇ ಇಲ್ಲ ನನ್ನ ತಂಗಿ ಅನ್ನೋದನ್ನೇ ಮರ್ತೋಗೋನಿ. ಇವ್ನು ನೋಡಿದ್ರೆ ತಂಗಿ ಮನೆಗೆ ಬಂದರೆ ತುಪ್ಪ ತಿನ್ಬೇಡ, ಅದು ತಿನ್ಬೇಡ, ಇದು ತಿನ್ಬೇಡ ಅಂತಾನೆ, ತಿನ್ನೋದಕ್ಕೂ ಹಿಂಗೆ ಮಾತಾಡ್ತಾರೆ. ಅಯ್ಯೋ ಅದೇನು ಅಣ್ಣಂದ್ರು ಪಡ್ಕೊ ಬಂದಿದ್ದೀನೋ ಏನೋ ನಾನು. ಎಲ್ಲರೂ ಎಷ್ಟು ಖುಷಿಯಾಗಿರ್ತಾರೆ, ನಮ್ಮ ಅಣ್ಣ ಚಿನ್ನಂತವನು ಹಂಗೆ ಹಿಂಗೆ ಅಂತ ಹೊಗಳ್ಕೊಂಡು ನಾನು ಯಾರನ್ನು ಹೊಗಳೋದು, ಆ ಈ ಚಿನ್ನನ ಹೊಗಳನೋ ಆ ಚಿನ್ನನ ಹೊಗಳನೋ ಅಂತ ಹೊಗಳೋದೇ ಇಲ್ಲ ನಾನು ಅತ್ತಗೆ ಯಾರನ್ನೂ. ಅಯ್ಯೋ ಹೋಗ್ಲಿ ಬಿಡವ, ಅವ್ರಿಬ್ರದ್ದು ಅದು ಏನು ತಲೆ ಕೆಡ್ಸ್ಕಂತೀಯಾ? ಆ ಇಬ್ರು ಹಂಗೆ ಅಂತ ಗೊತ್ತಿಲ್ವೇ? ನೀನು ನೋಡಿಲ್ವೇ ಚಿಕ್ಕ ವಯಸ್ಸಿಂದವ? ಏನು ಇವತ್ತು ನೋಡ್ತಾ ಇದೀಯಾ ಅವ್ರನ್ನ? ಹಾಂ ಅಯ್ಯೋ ಇವ್ರು ಎಷ್ಟು ಹಿಂಗೆ ಆಡ್ತಾರೆ. ಹಾಂ ಅಯ್ಯೋ ಬಾವ ಇನ್ನೂ ಚೆನ್ನಾಗೇ ನೋಡ್ಕೊಂತಾರೆ ಕಣನ್, ಸುಮ್ಮನೆ. ಇವರು ಏನು ಹಂಗೆ ಆಡಕ್ಕಿಲ್ಲ ಕಣಮ್ಮ. ಇವತ್ತೇನೋ ಅದು ಏನು ಮಾತಾಡೋಕೆ ಹೋಗಿ ಏನು ಮಾತಾಡಿದ್ರು, ಅದೇ ಎಣ್ಣೆ ಹೊಡೆದಿಲ್ವಲ್ಲ ಅದಕ್ಕೆ ಏನೇನೋ ಮಾತಾಡ್ತಾವ್ರಿ. ಎಣ್ಣೆ ಕುಡಿದ್ರು ಸರಿಗೆ ಮಾತಾಡ್ತಾರೆ, ಎಣ್ಣೆ ಇಲ್ಲ ಅಂದರೆ ಹಿಂಗೆ ಮಾತಾಡೋದು ನಿಮ್ಮ ಅಣ್ಣ. ಹಾಂ ಏಯ್ ಬಾವರು ಚೆನ್ನಾಗಿ ಚೆನ್ನಾಗಿ ನೋಡ್ಕೊಂತಾರಲ್ಲಮ್ಮ ನಿನ್ನ. ಹಾಂ ಅದೇ ಯಾಕೋ ಗೃಹ ಪ್ರವೇಶಕ್ಕೆ ಕರ್ದಿಲ್ಲಪ್ಪ. ಹಾಂ ಅಕ್ಕ ಏನಾದರೂ ಬೇಜಾರು ಗೀಜಾರು ಮಾಡ್ಕೊಂಡಿಲ್ಲ ಏನೋ ಗೊತ್ತಿಲ್ಲ, ಅದು ಯಾಕೆ ಕರ್ದಿಲ್ವೋ? ನಾವು ಹೋಗಿದ್ದು ಹೇಳಿಲ್ಲ ನಿಮಗೆ ಅತ್ತೆ. ಹ್ಞೂ ಗೃಹ ಪ್ರವೇಶಕ್ಕೆಲ್ಲ ಹೋಗಿದ್ದು, ಅದೇ ಜಗಳ ಆಡ್ಕೊಂಡ್ ಬಂದು ಆಮೇಲೆ ನಾಮಕರಣಕ್ಕೆ ಹೋಗಿದ್ದು. ಅಲ್ಲ ನಾಮಕರಣಕ್ಕೆ ಹೇಳಿರ್ಲಿಲ್ವೇ ನಿನಗೆ? ಯಾಕೆ ನಾಮಕರಣಕ್ಕೆ ಬರಲಿಲ್ವಲ್ಲ ನೀನು? ಅಯ್ಯೋ ಅದಕ್ಕೆ ಯಾಕೆ ಬರಲಿಲ್ಲ ಅಂತ ಕೇಳ್ತಾ ಇದ್ದೀರಲ್ಲ ನೀವು. ಆ ಅಲ್ಲ ಅಣ್ಣ ಫೋನ್ ಮಾಡಿ ನನಗೆ ಮಾತ್ರವ ನಾಮಕರಣಕ್ಕೆ ಬಾರವ ಅಂತಂದರೆ ನನ್ನ ಗಂಡ ಕಳಿಸ್ಬಿಟ್ಟನ? ಆ ನನ್ನ ಗಂಡಂಗೂ ನಮ್ಮ ಅತ್ತೆಗೂ ಹೇಳ್ಬೇಕು ತಾನೆ. ಇಲ್ಲ ತೀರಾ ನನ್ನ ಗಂಡಂಗೂ ಬೇಡ, ನಮ್ಮ ಅತ್ತೆಗೊಬ್ರಿಗೆ ಹಿರಿಯರಿಗೊಬ್ರಿಗೆ ಹೇಳಿದ್ರೆ ಮನೆಯವರೆಲ್ಲವ ಬರ್ಬೋದು. ಕೇಳಿದ್ರು ನನ್ನ ಗಂಡ ನನಗೆ ಹೇಳೇ ಇಲ್ವಲ್ಲ ಹೆಂಗೆ ಕಳ್ಸೋಣ ನಾನು ಅಂತವ. ಹೋಗ್ಲಿ ಬಿಡಿ ಇನ್ನೇನು ಮಾಡೋಕ್ಕಾಯ್ತದೆ, ಹೋಗಲ್ಲ ನಾನು ತೆಗಿ ಅಂತವ ಉಳ್ಕಂಡೆ ಕಣದ್ಕೆ ಹಂಗೆ ಮಾಡ್ತದೆ. ಅದೊಂಥರ ದಡ್ಡ ದಡ್ಡ ಶಿಖಾಮಣಿ ಆಡ್ದಂಗೆ ಆಡ್ತದೆ ನಮ್ಮ ಅಣ್ಣ ತೆಗಿ. ಹಾಂ ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ ತೆಗಿ. ಅಲ್ಲ ನಮ್ಮ ಮನೆಯವ್ರಿಗೆ ಹೇಳೋಣ ಅಂತ ಹೇಳಿದ್ದೀನಿ ನಾನು. ಹಾಂ ಫೋನ್ ಮಾಡಿದಾಗ ಹೇಳ್ದೆ ಕಣದ್ಕೆ ನಾನು. ಹಾಂ ನಮ್ಮ ಮನೆಯವ್ರಿಗೂ ಒಂದು ಮಾತು ಹೇಳೋಣ, ಇಲ್ಲ ಬರೋಕ್ಕಿಲ್ಲ ಅವರು ಅಂದರೆ ಹ್ಞೂ ಮಾಡ್ತೀನಿ ಮಾಡ್ತೀನಿ ಕಣಮ್ಮ ಇವಾಗ ಫೋನ್ ಮಾಡ್ತೀನಿ ಅಂತ ಹೇಳೋರು, ಆಮೇಲೆ ಮಾಡೇ ಇಲ್ಲ ನೋಡು. ಹ್ಞೂ ಹೋಗ್ಲಿ ಬಿಡಿ ಅದಕ್ಕೆ, ಇನ್ನೇನು ನಾಮಕರಣನೂ ಎಲ್ಲ ಆಯ್ತಲ್ಲ. ಪಾಪ ಚೆನ್ನಾಗವಳ? ಹ್ಞೂ ಕಣಮ್ಮ ಚಂದಾಗವಳೆ, ಒಳ್ಳೆ ರಾಣಿ ರಾಣಿ ಮಹಾರಾಣಿ ಥರ ಕಾಣ್ತಾಳೆ, ಚಂದಾಗವಳೆ. ನನಗೆ ಬೇರೆ ಯಾ ಹಂಗೆ ಎತ್ಕೊಂಬಂದ್ಬಿಡೋಣ ಅನಿಸ್ತಿದ್ದವಳನ್ನ. ಅಲ್ಲ ನಂಗೆ ಮೊದಲೇ ಹಾಂ ಹೆಣ್ಣು ಪಾಪು ಅಂದರೆ ಅಷ್ಟಿಷ್ಟ, ಅಷ್ಟು ಮುದ್ದಗಳು ಕಣಮ್ಮ. ಈ ಮಂಜುನಾಥಗ ಅವ್ರ ಮನೆ ಕಳಿಸ್ಬಿಟ್ಟು ಆ ಪಾಪನಾದ್ರು ಎತ್ಕೊಬಂದ್ಬಿಡ್ಬೇಕತ್ತೆ. ಹಾಲು ಬಿಟ್ಬಿಟ್ರೆ ನಾನೇ ಎತ್ಕೊಬಂದು ಸಾಕಾಬಿಡ್ತೀನಿ ಆ ಹುಡುಗಿನ. ಆಟೊಂದು ಚಂದಾಗವಳ ಹುಡುಗಿ, ನೋಡೋಕೆ ಏನು ಚಂದಾಗವಳೆ, ಆಟ ಆಡೋದು ನೋಡ್ಬೇಕು ನೀನು, ಅಷ್ಟೊಂದು ಖುಷಿ ಪಡ್ತೀನಿ ನೀನು ಬಿಡು. ಹೌದೇನದ್ಕೆ? ಹಾಂ ನಡೀತಾವಳ ಆಗ್ಲೇಯಾ? ಏ ಇಲ್ಲ ಇಲ್ಲ ಕಣಮ್ಮ, ಇನ್ನೂ ನಡೀತಾ ಇಲ್ಲ. ನಿನ್ಕಂತಾಳೆ ಏನಾದರೂ ಸಪೋರ್ಟ್ ಕೊಟ್ಟರೆ ನಿನ್ಕಂತಾಳೆ ಒಬ್ಳೆಯ. ಹಾಂ ಅಷ್ಟೇ, ಇನ್ನೂ ಒಂದು ವರ್ಷನೂ ಆಗಿಲ್ವಲ್ಲ, ಒಂಬತ್ತು ತಿಂಗಳಲ್ವೇ, ಇನ್ನೆಲ್ಲಿ ನಡ್ದಲ್ಲ ಇಷ್ಟು ಬೇಗ? ಹಾಂ ಇನ್ನೇನು ನಡೀತಾಳೆ ಇನ್ನೊಂದು ಎರಡು ತಿಂಗಳಲ್ಲಿ ಅಂದಾಜು. ಹಾಂ ಫಾಸ್ಟ್ ಅವಳೆ, ಭಾರಿ ಫಾಸ್ಟ್ ಅವಳು ಅವಳು. ಹ್ಞೂ ಅಯ್ಯೋ ನಾನು ನೋಡು ದಡ್ಡ ದಡ್ಡಿ ಹಂಗೆ ಮಾತಾಡ್ಕೊಂಡೆ ನಿಂತ್ಕೊಂಬಿಟ್ಟೆ. ಹಾಂ ಉಪ್ಪಿಟ್ಟು ಹಾಕೊಬತ್ತೀನಿ ತಿನ್ನೋರಂತೆ. ಹಾಂ ನೀವೆಲ್ಲ ಮಾತಾಡ್ಕೊಂಡಿರಿ, ಹಾಂ ತಗೊಬಂದ್ಬಿಡ್ತೀನಿ ಬಿಸಿ ಬಿಸಿದ. ವೀಕ್ಷಕರೇ, ನಾವಂತೂ ಅವರೆಕಾಳು ಉಪ್ಪಿಟ್ಟು ತಿನ್ಕೊಂಡು ಮಾತಾಡೋಕ್ಕೆ ರೆಡಿಯಾಗಿದ್ದೀವಿ. ನೀವು ತಿಂಡಿ ಗಿಂಡಿ ಮಾಡಿಕೊಂಡು ನಮ್ಮ ವೀಡಿಯೋನ ನೋಡ್ತಾ ಇರಿ ವೀಕ್ಷಕರೇ. ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯಮಾಡಿ ಎಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ.
ವೀಕ್ಷಕರೇ, ಹೆಂಗೋ ನನ್ನ ತಂಗಿ ಚಿನ್ನ ತಂದವಳೆ, ಹಾಂ ಹೆಂಗೆ ಎಸ್ಕೇಪ್ ಮಾಡ್ಕೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನಾನು ಉಪ್ಪಿಟ್ಟು ತಿನ್ಕೊಂಡು ಯೋಚನೆ ಮಾಡ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಎಲ್ಲ ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ.